ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಶಾಸಕರಾದ ಬಿ.ಜಿ. ಗೋವಿಂದಪ್ಪನವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಅವರು ತಮ್ಮ ಊರಾದ ಬೆಲ್ಗೂರು ಗ್ರಾಮದಲ್ಲಿ ಸ್ಮಶಾನ ಅಭಿವೃದ್ಧಿಯನ್ನು ಅವರ ಸ್ವಂತ ಖರ್ಚಿನಿಂದ ಮಾಡಿದ್ದಾರೆ. ಇವರು ಮಾಡಿರುವ ಕಾರ್ಯ ಎಲ್ಲರಿಗೂ ಮಾದರಿಯಾಗಲಿ ಎಂದು ನಾವು ಬಯಸುತ್ತೇವೆ.
ಕರ್ನಾಟಕ ಸರ್ಕಾರದ
ಹೊಸದೇನು ಬೇಡ, ಫೋನ್ ಮಾಡು.
ಕಾರ್ಮಿಕ ಇಲಾಖೆ ವತಿಯಿಂದ ಹೊಸದುರ್ಗ ತಾಲೂಕಿಗೆ ಒಂದು ಕಾರ್ಮಿಕರ ಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಸ್ಥಳೀಯ ಕಾರ್ಮಿಕರಿಗೆ ಅನುಕೂಲಕ್ಕೋಸ್ಕರ, ಮಕ್ಕಳ ಅನುಕೂಲಕ್ಕೋಸ್ಕರ ವಿದ್ಯಾಭ್ಯಾಸಕ್ಕೆ ಸುಮಾರು ಒಂದು 10 ಎಕರೆ ಪ್ರದೇಶದಲ್ಲಿ ಶಾಲೆ ನಿರ್ಮಾಣ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆ ನಮ್ಮ ಕಾರ್ಮಿಕ ಸಚಿವರಾದಂಥ ಲಾಡ್ ಸಂತೋಷ್ ಎಂತ ಲಾಡಪ್ಪ?
ಸಂತೋಷ್ ಲಾಡ್.
ಸಂತೋಷ್ ಲಾಡ್ ಈಗಾಗಲೇ ಅವರು ಕಾಲೇಜ್ ಮಂಜೂರು ಮಾಡಿ ಕೊಟ್ಟಿದ್ದಾರೆ. ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅದಕ್ಕೆ ಬೆಂಬಲವಾಗಿ ನಿಂತು ನಮಗೆ ತಾಲೂಕಿಗೆ ಕೊಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಒಂದು GTTC college, ಮಕ್ಕಳ ಕೌಶಲ್ಯ ತರಬೇತಿಗೂ ಕೂಡ ಅನುಕೂಲ ಆಗ್ತಕ್ಕಂಥ GTTC ಕಾಲೇಜನ್ನು ಕೂಡ ಕೊಟ್ಟಿದ್ದಾರೆ. ಅದರಿಂದ ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿಯನ್ನು ಪಡ್ಕೊಂಡು ತಮ್ಮ ಸ್ವಯಂ ಉದ್ಯೋಗ, ಅವರೇ ಸ್ವತಃ ಉದ್ಯೋಗಗಳನ್ನು ಕಲ್ಪಿಸಿಕೊಂಡು ತಮ್ಮ ಕಾಲ ಮೇಲೆ ತಾವು ನಿಲ್ತಕ್ಕಂಥ ಹಣಕಾಸಿನ ಭರವಸೆಯನ್ನು ಅವ್ರು ಇಟ್ಕೊಳ್ಳಿಕ್ಕೆ ಅನುಕೂಲ ಆಗ್ತಕ್ಕಂಥ GTTC ಕಾಲೇಜನ್ನು ಕೂಡ ಈಗಾಗಲೇ ಮಂಜೂರು ಮಾಡಿಕೊಟ್ಟಿದ್ದಾರೆ. ಮತ್ತೊಂದು ಮೊರಾರ್ಜಿ ಶಾಲೆಯನ್ನು ಕೂಡ ಕೊಟ್ಟು ಸುಮಾರು 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸದುರ್ಗ ತಾಲೂಕಿಗೆ ಶಾಲೆಗಳ ಮಂಜೂರಾತಿಯಾಗಿದೆ. ಎಲ್ಲವೂ ಕೂಡ ಸದ್ಯದಲ್ಲೇ ಭೂಮಿ ಪೂಜೆ ಆಗಿ ಪ್ರಾರಂಭ ಆಗ್ತಕ್ಕ ಹಂತವನ್ನು ತಲುಪಿದ್ದಾವೆ. ಶಿಕ್ಷಣಕ್ಕೆ ನಮ್ಮ ಸರ್ಕಾರ ಹೆಚ್ಚು ಒತ್ತು ಕೊಟ್ಟಿದೆ. ಆ ಶಿಕ್ಷಣದ ಮೂಲಕ ಇಲ್ಲಿನ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ವಸತಿ ನಿಲಯಗಳನ್ನು ಕೊಡೋದ್ರ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ಮೊದಲನೇ ಒತ್ತನ್ನು ಕೊಟ್ಟಿದ್ದೀವಿ.
ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ನಾವು ಮೊದಲನೇ ಆದ್ಯತೆ ಕುಡಿಯ ನೀರು. ಕುಡಿಯ ನೀರಿಂದು ಇನ್ನೊಂದು 2 ತಿಂಗಳಲ್ಲಿ ಭದ್ರಾ ಜಲಾಶಯದಿಂದ ಶುದ್ಧ ಕುಡಿಯ ನೀರು ನೇರವಾಗಿ 84 ಕಿಲೋಮೀಟರ್ ಪೈಪ್ಲೈನ್ ಮೂಲಕ ಹೊಸದುರ್ಗ ತಾಲೂಕಿನ 340 ಹಳ್ಳಿಗೂ ಬರ್ತಕ್ಕಂಥ ವ್ಯವಸ್ಥೆ ಆಗಿದೆ. ಇನ್ನೊಂದು 2 ತಿಂಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶಗಳು ಹೆಚ್ಚಿದ್ದಾವೆ. ಆ ನೀರಾವರಿ ಶುದ್ಧ ಕುಡಿಯ ನೀರು ಕೂಡ ಪ್ರತಿ ಮನೆಗೆ, ಪ್ರತಿ ನೆಲೆಗೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಸಕಲ ಸಿದ್ಧತೆಯನ್ನು ಅತ್ಯಂತ ಜರೂರಾಗಿ ಮಾಡ್ತಾ ಇದ್ದೇವೆ. ಭದ್ರಾ ಮೇಲ್ದಂಡೆ ಕೆಲಸನೂ ಕೂಡ ಆಗಿದೆ. ಸುಮಾರು 1,35,000 ಎಕರೆ ಭೂಮಿಗೆ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ಪೈಪ್ಲೈನು ಮತ್ತು ಕುಡಿಯೋ ಭೂಮಿಗೆ ನೀರು ಕೊಡ್ತಕ್ಕಂಥದ್ದು, ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸನೂ ಕೂಡ ಅತಿ ಶೀಘ್ರವಾಗಿ ಮುಗಿಸಿ ಈ ತಾಲೂಕಿನ ಜನರಿಗೆ ಕೃಷಿ ಉಪಯೋಗಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಕೂಡ ಬಂದು ಉದ್ಘಾಟನೆ ಮಾಡಿ ಈ ನಾಡಿನ ಜನರಿಗೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿದ್ದಾರೆ. ಸಾಕಷ್ಟು ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಸರ್ಕಾರದ ಅನುದಾನ ಎಲ್ಲ ಅಭಿವೃದ್ಧಿ ಕೆಲಸಗಳು ಪ್ರತಿ ಹಳ್ಳಿಗೂ ಕಾಮಗಾರಿಗಳನ್ನು ಕೊಟ್ಟಿದ್ದೀನಿ.
ಪ್ರತಿ ಹಳ್ಳಿನಲ್ಲೂ ಕೂಡ ಕಾಮಗಾರಿಗಳು ನಡೀತಾ ಇದ್ದಾವೆ. ಎಲ್ಲರಿಗೂ ಕೂಡ ಬೇಕಾಗ್ತಕ್ಕಂಥ ಸೌಲಭ್ಯಗಳು ಒದಗಿಸ್ಕೊಡ್ಲಿಕ್ಕೆ ಸರ್ಕಾರ ಸ್ವಇಚ್ಛೆಯಿಂದ ಜನರು ಏನು ಕೇಳ್ತಾರೋ ಅವೆಲ್ಲವನ್ನೂ ಕೂಡ ಮಾಡಿಕೊಡ್ಲಿಕ್ಕೆ ಸರ್ಕಾರ
ನೋಡಿ, ಸೌದೆಗಳು ಸುಡೋದಕ್ಕೆ ಸೌದೆಗಳು ಇದು. ನೋಡಿ, ಶೌಚಾಲಯ, ಸ್ನಾನದ ಗೃಹ ನೋಡ್ತಾ ಇರ್ಬೋದು. ಸ್ನಾನದ ಗೃಹ ಇದು, ಶೌಚಾಲಯ ಮತ್ತು ಸ್ನಾನದ ಗೃಹ. ಇದೇ ಅಣ್ಣ ಇದು? ಇದು ಕುಂತ್ಕೊಳ್ಳೋದಕ್ಕೆ ವಿಶ್ರಮ.
ಕಿತ್ಕೊಳಕ್ಕೆ. ಲೇಡೀಸ್.
ಹಾಂ. ಹ್ಞೂ. ನೋಡಿ ವೀಕ್ಷಕರೇ, ಹೊಸದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು, ಬಡವರ ಬಂಧು, ದೀನ ದಲಿತರ ನಾಯಕರು ಆದಂಥ ಜಿ ಗೋವಿಂದಪ್ಪನವರು ತನ್ನ ಸ್ವಂತ ದುಡ್ಡಲ್ಲಿ ಒಂದು ಸ್ಮಶಾನ ಅಭಿವೃದ್ಧಿ ಮಾಡಿದ್ದಾರೆ. ಇದು ಬಂದು ಗ್ರಾಮ ಪಂಚಾಯತ್, ಬೆಲ್ಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುತ್ತೆ. ನೋಡಿ ಚಿತ್ರಣ, ಪೂರ್ತಿ ಚಿತ್ರಣ ನೋಡಿ. ಇದು ಸುಮಾರು ಎಷ್ಟು ಎಕರೆ ಇದೆ ಸರ್? 5 ಎಕರೆ ಜಾಗ. 5 ಎಕರೆ ಜಾಗದಲ್ಲಿ ಎಲ್ಲ ಜನಾಂಗದವರು ಇಲ್ಲಿ ಸ್ಮಶಾನಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ತನ್ನ ಸ್ವಂತ ದುಡ್ಡಲ್ಲಿ ಶ್ರೀಯುತ ಬಡವರು ಬಂಧು ದೀನದಲಿತರ ನಾಯಕರು ಆದಂಥ ಜಿ ಗೋವಿಂದಪ್ಪನವರು ಶಾಸಕರು. ನೋಡಿ, ಇದು ದೇವಸ್ಥಾನ.
ದೇವಸ್ಥಾನ ಸಿಕ್ಕಂತೆ ಸರ್ ಜಗತ್ತಿಗೇನೆ.
ಮೇಡಮ್.
ಹಾಂ. ಬೇಡ ಬೇಗ.
<laughs>